ಈ ವೆದರ್ ಅಲ್ಲಿ ಈ ಪರಿಸರ, ಈ ಗಿಡ ಮರ ಎಲ್ಲದನ್ನು ನೋಡ್ತಾ ಇದ್ರೆ ನಿಮ್ ನಿಮ್ ಹುಡುಗಿ ನೆನಪಾಗ್ತಾರ?
ನಮ್ಗೆ ಹುಡುಗಿರೇ ಇಲ್ಲ ಅಂತ. ನಮ್ಗಂತಾನೆ ಇನ್ಸ್ಟಾಗ್ರಾಮ್ ಅಂತ ಒಂದು ಹುಡುಗಿ ಐತೆ, ಅವ್ಳು ನೋಡ್ಕೊಂತಾ ಇರೋದಷ್ಟೇ.
ಓ, ಇನ್ಸ್ಟಾಗ್ರಾಮ್ ನೀವು ಹುಡುಗಿ ತರ ಬಳಸ್ತಾ ಇದ್ದೀರಾ?
ನಮ್ಮ ಫೋನೇ ನಮ್ಗೊಂದು ಹೆಂಡತಿ.
ಹಾಗಾದ್ರೆ ಇನ್ಸ್ಟಾಗ್ರಾಮ್ ನೀವು ಮದುವೆ ಮಾಡ್ಕೊಂತೀರಾ?
ಹಾ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಈಗ ಬೆಳಿಗ್ಗೆನಾ ಸಂಜೆನಾ ಹೇಳಿ.
ಇವಾಗ ಸಾಯಂಕಾಲ.
ಹೇಳ್ರಪ್ಪ.
ಇವಾಗ ಸಾಯಂಕಾಲ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನಪ್ಪ ಓದ್ತಾ ಇದೀಯ ನೀನು?
ಏನ್ ಹಂಗ್ ನೋಡ್ತಾ ಇದೀಯ? ಶಾಕ್ ಆಯ್ತಾ? ಆಗಿರ್ಲೇಬೇಕು.
ಹೇಳು, ಧೈರ್ಯವಾಗಿ ಹೇಳು.
ಬೇಡ ಬನ್ನಿ.
ಪರವಾಗಿಲ್ಲ ಬನ್ನಿ ಬ್ರೋ, ಪರವಾಗಿಲ್ಲ. ಅಲ್ಲಿ ವೀಕ್ಷಕರು ನೋಡ್ತಾರೆ, ಹೇಳಿ. ಪರಿಸರ ಎಲ್ಲ ನೋಡ್ತಿದ್ರೆ ನಿಮಗೆ ಯಾವ ಥರ ಫೀಲ್ ಆಗ್ತಾ ಇದೆ?
ಪೀಸ್.
ಅವ್ರಿಗೆ ಪೀಸ್, ಚಿಕನ್ ಪೀಸ್ ಅಲ್ಲ, ಪೀಸ್, ಶಾಂತಿ, ಮನಃಶಾಂತಿ ಉಂಟಾಗುತ್ತಂತೆ.
ಶಾಂತಿ. ಈ ಜಾಗಕ್ಕೆ ಬಂದ್ಬಿಟ್ಟು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ಬಂದಿದ್ದೆ. ಬಟ್ ಇವಾಗ ಮಿಸ್ಟರ್ ಗಣೇಶಿಂದ ಮತ್ತೆ ಈ ಜಾಗಕ್ಕೆ ಬಂದು ಹೊಸ ಮೆಮೊರಿ ಕ್ರಿಯೇಟ್ ಆಗ್ತೈತೆ. ಬಾ.
ಟೆಕ್ನಾಲಜಿಯಾ.
ಓದೋದು, ಬರೆಯೋದು, ಕಾಲೇಜು, ಮನೆ ಇದೇ ಇತ್ತು. ಬಟ್ ಇವತ್ತು ಸ್ವಲ್ಪ ಮೈಂಡ್ ಫ್ರೆಶ್ ಆಗ್ತಿದೆ. ಇಂಪ್ರೆಸ್ ಮಾಡ್ತಾ ಇದೀನಿ guys.
ಇವ್ರ ಹೆಸರು ಬಂದು ಮಾದೇಗೌಡ ಅಂತ. ಇಲ್ಲಿ ಡೈರಿ ಸೈನ್ಸ್ ಕಾಲೇಜಲ್ಲಿ ಕೆಲಸ ಮಾಡ್ತಾರೆ ಇವ್ರು.
ಅವ್ರು ನೋಡಿದ್ರೆ ಮಾದೇಗೌಡ ತರ ಕಾಣಿಸ್ತಾ ಇಲ್ಲ, ಶೀನು ಗೌಡ್ರು ಇದ್ದಂಗಿದ್ದಾರೆ. ತಾತ ತಾತ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ?
ಹಾ, ಮಾಡಿದ್ದೀನಿ.
ಕಳ್ರು ಕಳ್ರು.
ಇವಾಗ ಕಳ್ಳರು ತಿಂತಾರ ಮಾವಿನಕಾಯಿ, ನಿನ್ಗೂ ಭಾಗ ಕೊಡ್ಬೇಕು.
Emotional damage.
ಸುಳ್ಳು ಹೇಳ್ಬಾರ್ದು, ಚೆನ್ನಾಗಿದೆ.
ನಿಮ್ಮ ಒಪಿನಿಯನ್?
ಬಿಡಿ, ನಾನೇ ತಿಂತೀನಿ.
ಗೈಸ್, ನಾವೆಲ್ಲ ಸುಳ್ಳು ಹೇಳಿದ್ವಿ ಅಂತ ಅನ್ಕೋತೀರಾ? ನಮ್ಮ ಅಕ್ಕನೇ ಕೇಳಿ.
ಇಷ್ಟೇ ಎಷ್ಟು ಕೊಡ್ತಾಳೆ?
ಆಯ್ತು, ಈ ಕಡೆ.
ಗೈಸ್.
ಈ ಕಡೆ ಕಚ್ಚಿದ್ದೀನಿ.
ಚೆನ್ನಾಗೈತೆ, ನಿಜವಾಗ್ಲೂ ಚೆನ್ನಾಗೈತೆ.
ನಿಮ್ಮ ಟೂತ್ ಪೇಸ್ಟಲ್ಲಿ ಉಪ್ಪಿದೆಯಾ?
ಖಾರ ಇದೆ.
ಖಾರ ಇದೆ.